ಊರು ಊರು ಕೇರಿ ಕೇರಿ ತಿರುಗಾಡ್ತಾ ಉತ್ತರ ದಿಕ್ಕಿನಿಂದ darege doddavaru ದಕ್ಷಿಣ ಮಾರ್ಗವಾಗಿ ಬಂದು ಏನು ಚನ್ನಪಟ್ಟಣ ಅಂತ ಹೇಳ್ತೀರಲ್ಲ, ಅಲ್ಲಿ ಸಾಲು ಬೆಟ್ಟದ ಶರಣ ಚನ್ನಪ್ಪಾಜಿ ಅಂತ ಇದ್ರು.
ಹಾ ಹಾ ಹಾ
ಒಬ್ಬರು ಗೌಡ್ರ ಮೇಲೆ ಜೀತ ಮಾಡ್ತಾ ಅವ್ರ ಹೆಸರು ಚನ್ನಪಟ್ಟಣ ಅಂತ ಆಗಿದ್ರು.
ಚೆನ್ನಪ್ಪಾಜಿ.
ಚೆನ್ನಪ್ಪಾಜಿ ಅಂತಿದ್ರು, ಅವ್ರ ಹೆಸರು ಚನ್ನಪಟ್ಟಣಕ್ಕೆ ಬಂದಿದ್ದು, ಅದ್ರ ಹೆಸರು ಹಿಂದೆ ಬೇರೆ ಇತ್ತು.
ಹಾ ಹಾ
ಅವರ ಹೆಸರು ಬಂದದ್ದು. ಅವರು ಕೂಡ ಕಾಲಜ್ಞಾನವನ್ನು ಬರೀತಿದ್ರು. ಮಂಟೇಸ್ವಾಮಿಗೆ ಕಾಯ್ತಾ ಇದ್ರು.
ಹಾ ಹಾ
ಅವ್ರಿಗೆ ಆಶೀರ್ವಾದವನ್ನು ಮಾಡಿ darege doddavaru ಆದಿವನ್ನಾಯಕರಲ್ಲಿ ಬರ್ತಿದ್ದಾರೆ.
ಹಾ
ನಮ್ಗೆ ಆದಿವನ್ನಾಯಕರಲ್ಲಿಗೆ ಬಂದು ಒಕ್ಕಲಿಗರ ಮುದ್ದವ್ವನ ಮನೆ ಮುಂದೆ ಒಂದು ಮಂಟಪ ಇತ್ತು, ಕಲ್ಲು ಮಂಟಪ.
ಅಲ್ಲಿ ಹಾ ಹಾ
ಆ ಕಲ್ಲು ಮಂಟಪದ ಮೇಲೆ darege doddavaru ಎಲ್ಲ ಬಂದು ರಾತ್ರಿ ಅಲ್ಲಿ ತಂಗಿದ್ರು.
ಹೌದು. ಹಾ
ಕಲ್ಲು ಮಂಟಪದಲ್ಲಿ ಬಂದು ತಂಗಿದ್ರು.
ಹಾ
ಎದುರು ಮನೆ ಒಕ್ಕಲಿಗರ ಮುದ್ದವ್ವನ ಮನೆ.
ಹಾ ಹಾ
ಅವ ಒತ್ತಂತೆ ಎದ್ದು ಸ್ನಾನ ಮಡಿಗಳನ್ನು ಮಾಡಿ ಮಂಡೆಗೆ ಮಲ್ಲಿಗೆ ಉಡ್ಕೊಂಡು, ಅಣೆಗೆ ಕುಸ್ತಿ ಗಂಧವನ್ನು ಧರಿಸ್ಕೊಂಡು, ಪಟ್ಟೆ ಸೀರೆ ಉಟ್ಕೊಂಡು, ಮೊಗ್ಗಿನ ರೌಕೆ ತೊಟ್ಕೊಂಡು, ಮುಂಗೈ ತುಂಬಾ ಮುತ್ತಿನ ಬಳೆ ಹಾಕೊಂಡು ಒಕ್ಕಲಿಗರ ಮುದ್ದವ್ವ.
ಹೌದು ಹೌದೌದು. ಹಾ
ಅದಕ್ಕೆ ಅವಳ ಬಳೆ ಮುದ್ದವ್ವ, ಬಳೆ ಮುದ್ದವ್ವ ಅಂತ ಮುಂಗೈಗಂಟ ಬಳೆ ಹಾಕತ್ತಿದ್ರು, ಜಲ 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 ಅಂತ ಸದ್ದು ಮಾಡ್ತಿದ್ರು.
ಹಾ ಹಾ
ಅದಕ್ಕೆ ಅವಳ ಒಕ್ಕಲಿಗರ ಮುದ್ದವನ್ನ ಬಳೆ ಮುದ್ದವ್ವ, ಬಳೆ ಮುದ್ದವ್ವ ಅಂತ ಕರೀತಾರೆ.
ಹಾ
ಆ ಬಳೆ ಮುದ್ದವ್ವನ ಮನೆ ಮುಂದೆ ಕೂತಿದ್ರಲ್ಲ darege doddavaru.
ಹಾ ಹಾ
ಬೆಳಗಾಯಿತು, ಒತ್ತು ಮೂಡಿ, ಇನ್ನೂ ಮೂಡೇ ಇಲ್ಲ, ಇನ್ನೂ ಮೂಡೇ ಇಲ್ಲ.
ಹೌದು. ಹಾ
ಒತ್ತಂತೆ ಎದ್ದು ರಾಗಿ ಬೀಸಿ, ಹಿಂದೆ ಎಲ್ಲ ರಾಗಿ ಮಿಷಿನ್ ಇದ್ದುವೆ, ರಾಗಿ ಕಲ್ಲು 10-12 ಜನ ಆಳುಗಳ ಅಡಿಗೆ ಮಾಡಬೇಕು.
ಹಾ ಇಲ್ಲ, ರಾಗಿ ಕಲ್ಲು. ಹಾ ಹೌದು.
ರಾಗಿ ಕಲ್ಲಲ್ಲಿ ಹಸಿಟ್ಟು ಬೀಸಿ, ರಾಗಿ ಹಸಿಟ್ಟು ಬೀಸಿ ಕುಕ್ಕೆಗೆ ತುಂಬಿ ಸ್ನಾನ ಮಡಿ ಮಾಡಿಕೊಂಡು ಮುದ್ದವ್ವ ಅಕ್ಕಷ್ಟು ಗಂಧ ಧರಿಸ್ಕೊಂಡು, ಮಲ್ಲಿಗೆ ಹೂ ಮುಡ್ಕೊಂಡು, ಪಟ್ಟೆ ಸೀರೆ ಮೊಗ್ಗಿನ ರವಕೆ ತೊಟ್ಕೊಂಡು, ಕಂಚಿನಂಡೆ ತಕ್ಕೊಂಡು ಕೊಟ್ಟಿಗೆಗೆ ಬಂದು ಹಸುವನ್ನು ಕಟ್ಟಿ ಕರುವನ್ನು ಬಿಟ್ಟು ಹಾಲು ಕರೀತಿದ್ದಾಳೆ.
ಹೌದೌದು. ಹಾ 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 ಹೌದಂತೆ.
ಒತ್ತಂತೆ ಇನ್ನು ಜನವೇ ಎದ್ದಿಲ್ಲ. ಅಲ್ಲಿ ಒತ್ತಂತೆ ಎದ್ದು ಮುದ್ದವ್ವ ಹಾಲು ಕರೀತಿದ್ದಾಳೆ ಕೊಟ್ಟಿಗೆಯಲ್ಲಿ.
ಹಾ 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 ಇದೆ.
darege doddavaru ನೋಡಿದ್ರು, ಆಹಾ ಹಾ ಹಾ, ಇದು ನನಗೆ ಯೋಗ್ಯವಾದಂತ ಜಾಗ, ಇಲ್ಲಿ ನಾನು ಪಾದ ಊರಬೇಕು ಅಂತೇಳಿ darege doddavaru ಒತ್ತಂತೆ ಎದ್ದು ಸ್ನಾನ ಮಡಿಗಳನ್ನು ಮಾಡ್ಕೊಂಡು ಹಣೆ ತುಂಬ ಭಸ್ಮ ಧರಿಸಿಕೊಂಡು ಎಳಗಾವಿ ಎಳೆದು ಸುಳಗಾವಿ ಮುತ್ತಿಟ್ಟು ಭಾರಿ ಕಂಡಾಯ ಬಲಗೆ ಇಟ್ಕೊಂಡು darege ದೊಡ್ಡ ಶಿಶು ಮಕ್ಕಳನ್ನ ಕರ್ಕೊಂಡು ಬಂದರು ಮುದ್ದಮ್ಮನ ಮನೆ ಮುಂದಕ್ಕೆ.
ಹಾ ಹಾ ಹೌದು ಸ್ವಾಮಿ.
ಅವ್ವ ಯಾರು ಯಾರೋ ಮನೆಯ ಒಳಗೆ ದಾನ ಧರ್ಮ ನೀಡಿರುವ
ಸ್ವಾಮಿ ಬನ್ನಿ,
ಏ ಆತ್ಮ ತಂದೆಯ ದಾನ, ಏ ಜ್ಯೋತಿಲಿಂಗಯ್ಯ ಭಿಕ್ಷಾ, ಜೋಳಿಗೆ ಇಡಿಗಂತ, ಏ
ವರದಾನ ನಮಗೆ. ಹೌದಾ?
ನಮಗೆ ದಾನ ಕೊಟ್ಟವರ ಮನೆಯ ಒಳಗೆ
ಬಾಳವಂತರಾಗಲವ್ವ ಸಿದ್ದಯ್ಯ ಸ್ವಾಮಿ ಬನ್ನಿ, ಮುದ್ದವ್ವ ತಾಯೇ. ಲಿಂಗಯ್ಯ ದಯ ಮಾಡು.
ಏ ಬಡವರ ಮನೆಯಲ್ಲಿ, ಮಲ್ಲಿಗರ ಮನೆಯಲ್ಲಿ, ಏ ಎದ್ದರ ಮನೆಯಲ್ಲೂ, ಸತ್ತವರ ಮನೆಯಲ್ಲೂ ಹಾಗಂತೇಳಿ ತಂಬುರಿಯ ಏ ಡಮರುಗವ ಏ ಬ್ರಹ್ಮನಾದ ನಮ್ಮ ಧರೆಗೆ ದೊಡ್ಡಯ್ಯನವರು.
ಭಿಕ್ಷಾ ನಮ್ಮ ಗುರು ಬಿಡದವರೇ, ಡಮರುಗವ ಪಡೆದವರೇ, ಬ್ರಹ್ಮನಾದ ಮಾಡವರೇ,
ದಾನ ದಾನ ಎಂದರೋ ನಮ್ಮ ದೇವರ ಮಂಟೇದ ಗುರುವು
ಸಿದ್ದಯ್ಯ ಸ್ವಾಮಿ ಬನ್ನಿ. ಮೈಕಾರನ ಮರ್ಮ ಲಿಂಗಯ್ಯ ದಯ ಮಾಡು.
ಏ ಕೂಗಿದಂತ ಕೂಗಿಗೆ, ಕೂಗಿದಂತ ಕೂಗಿಗೆ ಒಂದು ಉತ್ತರ ಬರ್ಲಿಲ್ಲ.
ಹಾ,
ಏ ಮುಂದಕ್ಕೆ ಹೋಗು ಅನ್ನಿಲ್ಲ, ಭಿಕ್ಷೆನೂ ಕೊಟ್ಟಿಲ್ಲ.
ಮತ್ತೇನ್ ಮಾಡುದು?
ನೋಡಿದ್ರೆ darege doddavaru, ಅಯ್ಯಯ್ಯೋ ಯಾರು ಇಲ್ವ ಮನೆ ಒಳಗೆ ಹಾಗಂತೇಳಿ darege doddavaru ಬೀದಿಲಿ ನಿಂತಿದ್ದವರು ಜಗಲಿ ಮ್ಯಾಲ ಬಂದು ನಿಂತ್ಕೊಂಡ್ರು.
ಯಾರು ಇಲ್ವೇನೋ? ಹಾ, ಜಗಲಿ ಮೇಲೆ. ಓ,
ಜಗಲಿ ಮ್ಯಾಲ ಬಂದು ನಿಂತ್ಕೊಂಡು, ಅವ್ವ ಯಾರು ತಾಯಿ ಮನೆಯಲ್ಲಿ?
ಯಾರವ್ವ? ಹಾ,
ಭಿಕ್ಷವೋ ಭಿಕ್ಷಾ, ಆತ್ಮ ಸಂಗನಿಗೆ ದಾನ, ಜ್ಯೋತಿಲಿಂಗನಿಗೆ ಭಿಕ್ಷಾ, ಜೋಳಿಗೆ ಹಿಡಿದಂತ ಮಹಾತ್ಮನ ದಾನ ನಮಗೆ.
ಹೌದು.
ಹಾಗಂತೇಳಿ darege doddavaru ಬಾರಿ ಕಂಡಾಯವ ತೆಗೆದು ಛಲ್ಲನ್ನು ಮುದ್ದು.
ಹಾ
ಬಾರಿ ಕಂಡಾಯ ಇತ್ತಲ್ಲ, ಜಗಲಿ ಮೇಲೆ ಹೊಡೆದ್ರು, ಜಲ್ ಝಲೀರಂತು ಝಲೀರಂತು.
ಹಾ ಹಾ, ಆಗ ಗಂಟೆ. ಹಾ ಹಾ, ಹೌದು.
ತಮಟೆ ಡಕ್ಕಿ ದಮ್ಮಡಿ ತಂಬುರಿ ಝಲ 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 ಸದ್ದು ಮಾಡಿದ್ರು.
ಹಾ, ಓ, ಸದ್ದಾಗೋಯ್ತು.
ಹಾಲು ಕರಿತಿದ್ಲಲ್ಲ ಮುದ್ದವ್ವ, ಆ ಕಾಮಧೇನು ಇವರ ತಂಬುರಿನಾದವನ್ನೇ ಕೇಳಿ, ಇವರ ಡಮರುಗದ ಮೊತ್ತವನ್ನೇ ಕೇಳಿ, ಇವರ ತಾಳದ ಸದ್ ಕೇಳಿ, ಇವರ ದಮಡಿ ಸದ್ದನ್ನು ಕೇಳಿ ಕಾಮಧೇನು ಜಲ್ಲ ಜಲ್ಲನೆ ಹೆದರಿ, ಜಲ್ಲ ಜಲ್ಲನೆ ಹೆದರಿ ಕೊಟ್ಟಿಗೆ ಬಿಟ್ಟು ಓಡೋಗುವಾಗ ಹಗ್ಗ ಕಿತ್ಕೊಂಡು ಮೂಗ್ದಾರ ಕಿತ್ಕೊಂಡು ಓಡೋಯ್ತಿತ್ತಲ್ಲ, ಹೋಗುವಾಗ ಜಾಡ್ ಒದ್ದು ಬಿಡ್ತು.
ಹ್ಮ್, ಹಾ, ಹೆದ್ರಿ. ಹೌದು. ಹಾ ಹಾ, ಹೋಗುವಾಗ
ಒದ್ದ ಕೂಡಲೇ ಅಂಡೆ ಚೆಲ್ಲು ಬಿದ್ದೋಯ್ತು, ಹಾಲು ಚೆಲ್ಲೋಯ್ತು, ಅಂಡೆ ಒಡೆದೋಯ್ತು.
ಹಾ, ಮುದ್ದವ್ವ
ಏ ಮುದ್ದವ್ವ ಹಿಂದಕ್ಕೆ ಅಂಗಮಂಗನಾಗಿ ಬಿದ್ದೋದ, ಮುಂದಕ್ಕೆ ಯಾವಾಗ ಬಿದ್ದೋದ, ದಡಾರ್ ಬಿದ್ದೋದ.
ಹೊಳೆಯಲ್ಲ. ಹಾ ಹಾ, ಅಯ್ಯೋ ಪಾಪ.
ಬಿದ್ದ ಪಾಪಕ್ಕೆ darege doddavaru ದುರು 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 ನೋಡ್ತಾಳೆ ಬಂದು, ಛೀ ಅಯೋಗ್ಯ, ಯಾಕವ್ವ ಬಿದ್ಬಿಟ್ಟೇನವ್ವ?
ಹಾ, ಕೋಪದಲ್ಲಿ. ಓ, ನಗ್ತವ್ರೆ ನೋಡು.
ಅಯ್ಯಯ್ಯೋ ಪಾಪ ಎದ್ದೇಳವ್ವ ಅಂದ್ರು. ಅಯ್ಯೋ ನಾಚಿಗೆಟ್ಟವನೇ ನಾಚಿಗೆಟ್ಟವನೇ, ಕೇಳೋ ನನ್ನಟ್ಟಿ ಜೀತ್ಗಾರನ ಮಗನೇ, ಏನೋ ನನ್ನಟ್ಟಿ ಜೀತ್ಗಾರನ ಮಗನೇ, ಒತ್ತು ಮೂಡ್ಲಿಲ್ಲ, ಬೆಳೆ ಕರೀಲಿಲ್ಲ, ಊರ್ ಜನ ತಿರುಗಾಡ್ತಾ ಇಲ್ಲ, ದನ ಕುರಿಗಳು ಬಿಡ್ಲಿಲ್ಲ, ಒತ್ತಂತೆ ಬಂದು ಭಿಕ್ಷಕ್ ಬಂದಿದ್ದೀಯೇನೋ ಒಳಚಕಾಡ ಪರದೇಶಿ.
ಹಾ ಹಾ ಹಾ, ಗೊತ್ತಂತೆ. ಹಾ, ಅದಕ್ಕೆ ಹೌದು.
ಏ ನಿಮ್ಮಪ್ಪ ಕೊಟ್ಟ ಸಾಲವೇ
ಅವ್ವ ಕೊಟ್ಟ ಋಣವೇನೋ ಸಿದ್ದಯ್ಯ ಸ್ವಾಮಿ ಬನ್ನಿ.
ಏ ನಿಮ್ಮಪ್ಪ ಕೊಟ್ಟ, ನಿಮ್ಮವ್ವ ಕೊಟ್ಟ, ಏ ಹುಚ್ಚು ಕಾಡು ಪರದೇಶಿ, ಒತ್ತಂತೆ ಬಂದಿದೆಯಲ್ಲ ಕೊಟ್ಟವನಿಗೆ ಹೆಚ್ಚಾಗೆ ನನ್ನಟ್ಟಿ ಚೀತ್ಕಾರರ ಮಗನೇ, ನಿನ್ನ ಮನೆ ಹಾಳಾಗ, ನಿನ್ನ ಮನೆ ಹೊಂಟೋಗ, ನನ್ನಟ್ಟಿ ಬಿಟ್ಟು ಹೊರಟೋಗೋ, ನಿನ್ನ ತೊಡಗೋಗವನೇ.
ಗಂಗಾಧರ ಲಿಂಗಯ್ಯ ಬನ್ನಿ.
ನನಗೆ ದೊಡ್ಡವರು ಬಹಳ ಸಂತೋಷವಾಯಿತು ಅವ್ರು ಓದೋದು ಕೇಳಿ. ನನ್ನಟ್ಟಿ ಚೀತ್ಕಾರನ ಮಗನೇ, ಕೊಟ್ಟವನಿಗಿಂತ ಹೆಚ್ಚಾಗಿ ಒತ್ತಂತೆ ಬಂದು ನಿಂತಿದೆಯಲ್ಲ ಮನೆ ಬಾಗಿಲಲ್ಲಿ, ನಾನು ಹೆಂಗೆ ಹಿಂದಕ್ಕೆ ಮಂಟೋದೆ ಹಂಗ ನೀನು ಮನೆ ಮಂಟೋಗ ಹೋಗೋ ಮುಂದಕ್ಕೆ ನಿನ್ನ ಮನೆ ಬಿದ್ದೋಗ ಅಂತಾರಲ್ಲ, ನಿನ್ನ ಮನೆ ಮಂಟೋಗ ಹೋಗೋ ಮುಂದಕ್ಕೆ.
ನಿನ್ ಮನೆ ಕೋಪದಲ್ಲಿ. ಏನಂದೇವ? ಹೌದು. ಆಗ ಬೈದ್ರು ನಗ್ತಾವ್ರೆ,
ನಗುತ್ತ ನಿಂತಿದ್ರು. ಆಗ ನಾನು ಬೈತಾ ಇದ್ರು ನಿಂತಿದ್ಯಲ್ಲ, ನಾಚಿಕೆ ನಿನಗೆ.
ಅಯ್ಯೋ,
ತಾಯಿ ಬೈದ್ರೆ ಮಕ್ಳು ಯಾಕವ ಬೇಜಾರು ಮಾಡ್ಕೋಬೇಕು?
ತಾಯಿನೇ
ಏನು ನಾನು ನಿನ್ ತಾಯಿನೇ? ಹೌದು ಕಣವ್ವ.
ಯಾಕವ್ವ?
ದರೆ ತರುವತ್ತಿಗೆ ದರೆಯ ದೊಡ್ಡವರಂದ್ರು, ಜ್ಯೋತಿ ತರುವತ್ತಿಗೆ ಜ್ಯೋತಿಲಿಂಗಯ್ಯ ಅಂದ್ರು, ಕಾಲಜ್ಞಾನ ಸಾರುವತ್ತಿಗೆ ಸಾರವಯ್ಯ ಅಂದ್ರು, ಅಖಂಡ ಸ್ವರೂಪ ಧರ್ಮಗುರು ಪರಂಜ್ಯೋತಿ ಅಂದ್ರು, ಲೋಕದ ಮಾನ್ಯರು.
ಹಾ ಆಹಾ, ನೂರಾರು ಹೆಸರು.
ನಾನು ಉತ್ತರ ದಿಕ್ಕಿನಿಂದ ಬರುವಾಗ ಕಂಡು ಕಂಡವರು ಒಂದು ಹೆಸರು ಕರೆದ್ರು.
ಆದ್ರೆ
ಅವ್ವ ಇವತ್ತು ನಿನ್ನ ಮನೆಗ ನಾನು ಒತ್ತಂತೆ ಭಿಕ್ಷುಕ ಬರ್ಲಾಗಿ, ಒತ್ತಂತೆ ನಿನ್ನ ಮನೆಗೆ ಭಿಕ್ಷುಕ ಬರ್ಲಾಗಿ, ನಿನ್ನ ಮನೆ ಮಂಟೋಗ ಮುಂದಕ್ಕೋಗ ಎಂದ ಈ ಮಾತು ಈ ದಕ್ಷಿಣ ನಾಡಿನಲ್ಲಿ ಅವ್ವ ಮಂಟೇದವರು ಅಂತ ಈ ಲೋಕವೇ ಕೊಂಡಾಡಲವ್ವ.
ಹಾ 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 ಗಂಗಾಧರ ಲಿಂಗಯ್ಯ ಬನ್ನಿ.
ಅವ್ವ ಮಂಟಯ್ಯ ಮಂಟೆದಯ್ಯ ಮಂಟೇದ ಲಿಂಗಯ್ಯ ಅಂತೇಳಿ ನನ್ನ ಲೋಕವೇ ಕೊಂಡಾಡ್ಲಿ ಕಣವ. ನೀನೊಂದ್ ತಾಯಿ, ನಾನ್ ನಿನ್ನ ಮಗ ಕಣವ ಅಂತೇಳಿ darege doddavaru ಬೊಯ್ದನ್ನೇ ಒಂದ್ ಹೆಸರು ಮಾಡ್ಕೊಂಡ್ರು, ಏ ಮಂಟೇದ ಲಿಂಗಯ್ಯ ಅಂತ.
ಹಾ ಈ ಲೋಕವೇ ಕೊಂಡಾಡಲವ್ವ ಜ್ಯೋತಿ ಲಿಂಗಯ್ಯ ಬನ್ನಿ. ಗುರುವೇ.
ನಿನ್ನ ಮನೆ ಮಂಟೋಗ ಅಂದ ಹೆಸರೇ ಮಂಟೇದ ಲಿಂಗಯ್ಯ ಅಂತ ಹೆಸರು ಮಾಡ್ಕೊಂಡ್ರು darege doddavaru.
ಹಾ.